ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ 22 ಜಿಲ್ಲೆಗೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಮಹಿಳೆಯರಂತೂ ತುಂಬಾನೇ ಖುಷಿ ಆಗ್ತಾ ಇದ್ದಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಅಲ್ಲ, ಎಲ್ಲ ಯೋಜನೆಗಳನ್ನ ಬಂದ್ ಮಾಡ್ತೇವೆ ಅಂತ ಕಾಂಗ್ರೆಸ್ ಸರ್ಕಾರ ನಿಂತಿತ್ತು. ಅದರೊಳಗೆ ಶಕ್ತಿ ಯೋಜನೆಯನ್ನೇ ಬಂದ್ ಮಾಡ್ತವೆ. ಮುಖ್ಯವಾಗಿ ಮಹಿಳೆಯರಿಗೆ ತುಂಬಾನೇ ಹೆಲ್ಪ್ ಆಗ್ತಿರುವಂತಹದ್ದು ಒಂದು ಶಕ್ತಿ ಯೋಜನೆ. ಸೊ ಅದನ್ನೇ ಬಂದ್ ಮಾಡ್ತೇವೆ ಅಂತ ಕೂತಿದ್ರು. ಸೊ ಅದನ್ನು ಕೂಡ ಈಗ ಕಂಟಿನ್ಯೂ ಮಾಡ್ತೇವೆ ಅಂತ ಮಾಹಿತಿ ತಿಳಿಸಿದ್ದಾರೆ. ಸೊ ಈ ಸಚಿವರೇ ರಾಮಲಿಂಗ ರೆಡ್ಡಿ ಏನು ಸಾರಿಗೆ ಇಲಾಖೆಯ ಸಚಿವರಿದಾರಲ್ಲ, ಸೊ ಅವರೇ ಒಂದು ಮಾಹಿತಿಯನ್ನು ತಿಳಿಸಿರುವಂಥದ್ದು. ಸೊ ಅದನ್ನು ಒಂದು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಅದರಿಂದ ನೀವು ಮಾಹಿತಿಯನ್ನು ತಿಳ್ಕೊಬಹುದಾಗಿರುತ್ತೆ. ಸೊ ಬೇಕಾದ್ರೆ ಆ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿಂದ ಮಾಹಿತಿಯನ್ನು ನೋಡ್ಕೋಬಹುದಾಗಿರುತ್ತೆ ವೀಕ್ಷಕರೇ. ಸೊ ಹಾಗಾದರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 22 ಜಿಲ್ಲೆಗಳನ್ನ ತಿಳ್ಕೊಳ್ಳೋಣ. ಸೊ ಆ ಒಂದು 22 ಜಿಲ್ಲೆಗಳನ್ನು ನೀವು ಮುಖ್ಯವಾಗಿ ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬಾರ್ದು. ಯಾಕಪ್ಪ ಅಂದರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಜಮಾ ಆಗ್ಬೋದಾಗಿರುತ್ತೆ. ಯಾಕಂದರೆ ಈಗಾಗಲೇ ಬಹಳಷ್ಟು ಡಿಲೇ ಆಗಿದೆ, ಅಮೌಂಟ್ ಹಾಕ್ಲಿಕ್ಕೇ ಆಗಿಲ್ಲ. ಸೊ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಅಮೌಂಟನ್ನು ಹಾಕ್ಲಿಕ್ಕೆ ನೋಡ್ತಾರೆ. ಏನಾದರೂ ನಿಮಗೆ ಹಿಂದಿನ ಕಂತುಗಳು ಬಂದಿಲ್ಲಪ್ಪ ಅಂದ್ರೂ ಸಹಿತ ಅವುಗಳನ್ನು ಸೇರಿಸಿ ಹಾಕಿಕೊಡ್ತಾರೆ. ಅದಕ್ಕಾಗಿಯೇ ನೀವು ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಏನೇನು ಮಾಡಬೇಕು, ಏನೇನಿಲ್ಲ, ಯಾವ ಜಿಲ್ಲೆಗಳಿದಾವೆ ಎಲ್ಲ ಕೂಡ ಡೀಟೇಲ್ಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ವಿಡಿಯೋನ ವಾಚ್ ಮಾಡಿ ಕಂಪ್ಲೀಟಾಗಿ, ಮಧ್ಯೆ ಮಧ್ಯೆ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ನಮ್ಮ ಶ್ರಮಕ್ಕಾಗಿ ವೀಕ್ಷಕರೇ. ಸೊ ಈಗ ನೋಡಿ, ಈ ಒಂದು 22 ಜಿಲ್ಲೆಗಳನ್ನು ನಿಮಗೆ ಮೊದಲೇ ತಿಳಿಸ್ಕೊಟ್ಬಿಡ್ತೀನಿ. ನೋಡಿ, ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಇಲ್ಲಿ ನೋಡಿ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಅಮೌಂಟು ಬರ್ತಾ ಇರುವಂಥದ್ದು ಕಣ್ರಿ. ಸೊ ಈ ಒಂದು ಜಿಲ್ಲೆದವರು ನೀವಾಗಿದ್ರೆ ನಿಮ್ಮ ಖಾತೆಗೂ ಇಂದು ಅಮೌಂಟ್ ಬರುವ ಹೆಚ್ಚಿನ ಚಾನ್ಸಸ್ ಇರುತ್ತೆ. ಯಾಕಪ್ಪ ಅಂದರೆ ಇವ್ರು ಯಾವ ರೀತಿಯಾಗಿ ಬಿಡ್ತಾ ಇದ್ದಾರೆ ನೀವು ಮೊದಲು ಅರ್ಥ ಮಾಡ್ಕೊಳ್ಳಿ. ಈ ಒಂದು ಜಿಲ್ಲೆ ಅಂದರೆ ಈ ಒಂದು ಜಿಲ್ಲೆಯವರಿಗೆ ಕಂಪ್ಲೀಟ್ ಆಗಿ ಬಿಡ್ತಾರಂತ ನೀವು ಅನ್ಕೋಬಹುದು, ಒಂದು ತಪ್ಪಾಗುತ್ತೆ ಅನ್ಕೊಳ್ಳೋದು. ಸೊ ಯಾಕಂದರೆ ಈ ಒಂದು ಬೆಳಗಾವಿ ಅನ್ಕೊಳ್ಳಿ ಮತ್ತು ಇಲ್ಲಿ ವಿಜಯಪುರ ಅನ್ಕೊಳ್ಳಿ ಅಂದಾಜಾಗಿ ಈಗ ಎಕ್ಸಾಂಪಲ್ಲು. ಸೊ ಆ ಒಂದು ಜಿಲ್ಲೆದಲ್ಲಿ 1 ಲಕ್ಷ ಈಚೆಗಡೆ ಒಂದು ವಿಜಯಪುರದಲ್ಲಿ 1 ಲಕ್ಷ ಜನರಿದ್ದಾರೆ ಅಂತ ಅನ್ಕೊಳ್ಳಿ. ಸೊ ಆ 1 ಲಕ್ಷದಲ್ಲಿ ಜನರಲ್ಲಿ 30,000 ಜನರಿಗೆ ಇವತ್ತು ಬಿಟ್ಟರೆ ಮತ್ತೆ ನಾಳೆ ಒಂದೆರಡು ಮೂರು ಜಿಲ್ಲೆಗಳನ್ನ ಚಾಯ್ಸ್ ಮಾಡ್ತಾರೆ. ಆ ಒಂದು ಜಿಲ್ಲೆಗಳಿಗೆ 20,000 ರಿಂದ 30,000 ಜನರಿಗೆ ಬಿಡ್ತಾರೆ. ಮತ್ತೆ ರಿಪೀಟ್ ಆಗಿ ಮತ್ತೊಂದು ಎರಡು ಜಿಲ್ಲೆಗಳನ್ನ ನೋಡ್ತಾರೆ, ಅಲ್ಲಿ ಒಂದು 20,000 ರಿಂದ 30,000 ಜನರಿಗೆ ಬಿಡ್ತಾರೆ. ಮತ್ತೆ ವಾಪಸ್ಸಾಗಿ ಬೆಳಗಾವಿ ಮತ್ತು ವಿಜಯಪುರಕ್ಕೆ ಬರ್ತಾರೆ. ಮತ್ತೆ ಈ ಒಂದು ಜಿಲ್ಲೆದಲ್ಲಿ ಮತ್ತೆ 20ರಿಂದ 30, ಇಲ್ಲಿ ಎಷ್ಟು 60,000 ಕವರ್ ಆದರೂ ಇನ್ನು ಉಳಿದಿರುವಂಥದ್ದು 40,000 ಒಂದು ಜನರು ಉಳಿದಿರ್ತಾರೆ. ಸೊ ಅವ್ರಿಗೆ ಕೊನೆಯದಾಗಿ ಹಾಕ್ತಾ ಬರ್ತಾರೆ. ಸೊ ಈ ರೀತಿಯಾಗಿ ಹೆಜ್ಜೆ ಹೆಜ್ಜೆಗೂ ಒಂದು ಸ್ವಲ್ಪ ಸ್ವಲ್ಪ ಜನರಿಗೆ ಅಮೌಂಟ್ ಹಾಕ್ತಾ ಬರ್ತಾರೆ. ಒಮ್ಮೆಲೆ ಎಲ್ಲರ ಖಾತೆಗೆ ಜಮಾ ಮಾಡಲಿಕ್ಕೆ ಆಗಲ್ಲ ಅಂತ ಅವರೇ ಸ್ಪಷ್ಟವಾಗಿ ಹೇರುವಂಥದ್ದು. ಸ್ವಲ್ಪ ಸ್ವಲ್ಪ ಜನರಿಗೆ ಹಾಕ್ತವೆ. ನಮ್ಮ ಸರ್ವರ್ ಕೂಡ ಇಶ್ಯೂ ಆಗ್ತದೆ, ಟೆಕ್ನಿಕಲ್ ಇಶ್ಯೂ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಎಲ್ಲರಿಗೆ ಒಮ್ಮೆಲೆ ಹಾಕ್ಲಿಕ್ಕೆ ಆಗ್ತಾ ಇಲ್ಲ.
ಜಿಲ್ಲಾ ವೈಸು ಸ್ವಲ್ಪ ಸ್ವಲ್ಪ ಜನರಿಗೆ ದಿನದಿಂದ ದಿನಕ್ಕೆ ನಾವು ಪ್ರತಿ ಒಂದು ತಿಂಗಳಲ್ಲಿ ಒಂದು ಕಂತನ್ನು ಕಂಪ್ಲೀಟ್ ಮಾಡ್ತೇವೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ನಿಮ್ಗೆ ಏನಾದರೂ 11ನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದರೆ ಈ ಒಂದು ಜಿಲ್ಲೆದವ್ರು ನೀವಾಗಿದ್ದರೆ ನಿಮಗೆ ಇಂದು ಬರುವ ಚಾನ್ಸಸ್ ಒಂದು 60% ಇರುತ್ತೆ. ಸೊ ನಿಮಗೆ ಒಂದು ಬರ್ತದೆ ವೀಕ್ಷಕರೇ, ವೇಟ್ ಮಾಡಿ. ಸೊ ಹಾಗಾದರೆ ಬಂದಿಲ್ಲ ಅಂದ್ರೂ ಸಹಿತ ಕಮೆಂಟಲ್ಲಿ ಹೇಳಿ, ನೋಡೋಣ ಯಾವಾಗ ಬರುತ್ತೆ ಯಾವಾಗ ಎಲ್ಲ. ಮುಂದಿನ ಜಿಲ್ಲೆಗಳನ್ನು ನಾಳೆನೂ ಕೂಡ ತಿಳಿಸ್ತಾ ಹೋಗ್ತೇನೆ ಕಂಪ್ಲೀಟ್ ಆಗಿ ಯಾವಾಗ ಯಾವಾಗ ಯಾವ ಯಾವ ಜಿಲ್ಲೆಗಳಿಗೆ ಬಿಡ್ತಾ ಇರ್ತಾರೆ. ಸೊ ಅವೆಲ್ಲ ಮಾಹಿತಿಯನ್ನು ನಾನು ಈ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ. ಸೊ ನೀವೇನು ಮಾಡಬೇಕಾಗುತ್ತೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಬಿಡಿ. ಹಾಗಾದರೆ ಇಲ್ಲಿ ಹಿಂದಿನ ಒಂದು ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಸೊ ಅವು ಕೂಡ ಹಾಕಿ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಏನಾದರೂ ಒಂದು 3 ಕಂತು ಉಳಿದಿದ್ರು 6,000 ಅಮೌಂಟ್ ಹಾಕಿ ಕೊಡ್ತಾರೆ, 4 ಕಂತು ಉಳಿದಿದ್ರೆ 8,000 ಅಮೌಂಟ್ ಹಾಕಿ ಕೊಡ್ತಾರೆ. ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದರೆ ಮಾತ್ರ ಹಾಕ್ಕೊಡ್ತಾರೆ. ಏನಾದರೂ ಒಂದೇ ಒಂದು ಡಾಕ್ಯುಮೆಂಟ್ಸ್ ಇಲ್ಲಿ ಒಂದು ಏನಾದರೂ ಕರೆಕ್ಷನ್ ಮಾಡೋದಿದ್ರೆ, ತಿದ್ದುಪಡಿ ಮಾಡ್ಕೊಳ್ಳೋದಿದ್ರೆ, ತಪ್ಪಾಗಿದ್ದರೆ ಸೊ ನಿಮಗೆ ಅಮೌಂಟು ಬರೋದು ನಿಂತು ಬಿಡುತ್ತೆ, ಸ್ಟಾಪೇ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ನಿಮಗೆ ಮುಂದಿನ ಕಂತುಗಳು ಯಾವುದೇ ಕಂತುಗಳು ಬರೋದೇ ಇಲ್ಲ ವೀಕ್ಷಕರೇ. ಸೊ ಅದಕ್ಕೋಸ್ಕರ ಏನಾದರೂ ಒಂದು ತಿದ್ದುಪಡಿ ಮಾಡ್ಕೊಳ್ಳೋದಿದ್ರೆ ಬೇಗನೆ ತಿದ್ದುಪಡಿಯನ್ನು ಮಾಡ್ಕೊಳ್ಳಿ. ಈಗಾಗಲೇ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋದನ್ನು ಬಿಡೋರಿದ್ದಾರೆ, ಇನ್ನೂ ಬಿಟ್ಟಿಲ್ಲ, ಬಿಡೋರಿದ್ದಾರೆ. ಮತ್ತು ಅದ್ರ ಜೊತೆಗೇನೆ ಅಪ್ಲಿಕೇಶನ್ ಕೂಡ BPL ration ಕಾರ್ಡ್ಗಳಿಗೆ ನೀವು ಅಪ್ಲಿಕೇಶನ್ ಕೂಡ ಹಾಕ್ಬೋದಾಗಿರುತ್ತೆ. ಸೊ ಅದನ್ನು ಕೂಡ ಬಿಡೋರಿದ್ದಾರೆ. ಸೊ ಅದನ್ನು ಯಾವಾಗ ಬಿಡ್ತಾರೆ, ಸೊ ಸ್ಪಷ್ಟ ಆಗಿ ನಾನು ಅವಾಗಿಂದ ಅವಾಗಲೇ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸೊ ನೀವು ಅದೇ ದಿನ ಕೂಡ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಹೋಗ್ಬೋದಾಗಿರುತ್ತೆ, ಯಾಕಂದರೆ ಸರ್ವರ್ ಇಶ್ಯೂ ಆಗಿರುತ್ತೆ. ಬೇಗನೆ ಹೋಗಿ ಅರ್ಜಿಯನ್ನು ಸಲ್ಲಿಸಿಕೊಂಡು ನಿಮ್ಮ ತಿದ್ದುಪಡಿಯನ್ನು ಒಂದು ಅಪ್ಲಿಕೇಶನನ್ನು ಹಾಕೋಬಹುದಾಗಿರುತ್ತೆ ವೀಕ್ಷಕರೇ. ಸೊ ಇದಿಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.